ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಒಂದು ಭಾಳ ವಿಶೇಷವಾಗಿರುವಂಥ ಎಪಿಸೋಡ್ ಅಥವಾ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂತಂದ್ರೆ, ಸೊ ನಿಮಗೆ ಬಹಳ ಯೂಸ್ಫುಲ್ ಆಗುವಂಥ ಒಂದು ಭಾಳ ಮಸ್ತಾಗಿರುವಂಥ ಆ್ಯಪನ್ನು ತಂದೀನಿ. ಅದು ಯಾವ ಆ್ಯಪ್ ಅಂತಂತಂದ್ರೆ ಮುಂದೆ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಹಾಗೆ ಬೆಲ್ ಐಕಾನ್ ಕೂಡ ಒತ್ತಿರಿ. ಮುಂದೆ ನಾವು ಹಾಕುವಂಥ ವಿಡಿಯೋಗಳೆಲ್ಲವೂ ಕೂಡ ನಿಮಗೆ ಬರ್ತವೆ. ಹಾಗೆ next, welcome to my channel. ಈಗ ನಾ ಹೇಳೋಂಥರ ಆ್ಯಪ್ ಅಂತ ಯಾವ್ದು ಅಂತಂತಂದ್ರೆ, ಸೊ ನಿಮಗೆ ಯಾವುದಾದ್ರು ಪ್ರೆಸೆಂಟೇಷನ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರು ವಿಡಿಯೋ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಟ್ ಆಗಿರ್ಬೋದು, ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಏನೋ ರೀಲ್ಸ್ ಮಾಡಲಿಕ್ಕೆ ಏನಾದರೂ ಒಂದು ಇಮೇಜ್ ಬೇಕಾಗಿತ್ತು ಅಂತಂದ್ರೆ ನಿಮಗೆ ಗೂಗಲ್ನಾಗ ಹುಡುಕಿದ್ರು ಸಿಗಂಗಿಲ್ಲ, ಕೆಲವೊಂದು ಸಲ ಇಂಟರ್ನೆಟ್ ಹುಡುಕಿದ್ರು ಸಿಗಂಗಿಲ್ಲ. ಸೊ ಅಂಥ ಒಂದು ಇಮೇಜನ್ನು ನೀವು ಜನರೇಟ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕು ಅದೇ ಥರನ ಇಮೇಜನ್ನು ನೀವು ಜನರೇಟ್ ಮಾಡ್ಕೋಬೋದು. ಯಾಕೆಂತಂದ್ರೆ ಹೆಂಗಂದ್ರೆ, ಸೊ ನಿಮಗೆ ಈಗ ಒಂದು ಇಮೇಜ್ ಬೇಕಾಗಿರುತ್ತೆ, ಒಂದು ಯಾವುದೋ ಒಂದು ಅಂದರೆ ನಿಮ್ಗೆ ಪ್ರೆಸೆಂಟೇಷನಿಗೆ ಆಗಿರ್ಬೋದು, ಪಿ ಪಿ ಟಿಗೆ ಆಗಿರ್ಬೋದು, ಒಂದೊಂದು ಇಮೇಜ್ ಬೇಕಾಗಿರುತ್ತೆ. ಸೊ ನಿಮ್ಮ ಟೇಸ್ಟಿಗೆ ಆಗಿರ್ಬೋದು, ಅಂದರೆ ನಿಮ್ಮ ಕಾನ್ಸೆಪ್ಟಿಗೆ ತಕ್ಕನಾಗಿ ಒಂದು ಇಮೇಜ್ ಬೇಕಾಗಿರುತ್ತೆ. ಸೊ ಅದನ್ನು ನೀವು ಗೂಗಲ್ನ ಹುಡುಕಿದ್ರೆ ಸಿಗಂಗಿಲ್ಲ. ಯಾಕೆಂತಂದ್ರೆ ಸೊ ಅಲ್ಲಿ ನಿಮಗೆ ಒಂದು ಯಾವುದೋ ಒಂದು ಫುಟೇಜ್ ಅಥವಾ ಬೇರೆ ಯಾವುದೋ ಅಪ್ಲೋಡ್ ಮಾಡಿರೋಂಥದ್ದು ಇಮೇಜ್ ಸಿಗುತ್ತೆ. ಆದರೆ ನಿಮಗೆ ಬೇಕಾಗಿರುವಂಥ ನಿಮ್ಮ ಕಾನ್ಸೆಪ್ಟಿಗೆ ತಕ್ಕನಾಗಿರುವಂಥ ಯಾವುದು ಇಮೇಜಸ್ ಸಿಗಂಗಿಲ್ಲ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಎ ಐ ಇಂದ ಜನರೇಟ್ ಆಗಿರುವಂಥ ವಿಡಿಯೋನ ಇಮೇಜನ್ನು ನೀವು ತಗೋಬೇಕು. ಸೊ ಅದು ಎಲ್ಲಿ ಸಿಗುತ್ತೆ, ಹೇಗೆ ಜನರೇಟ್ ಮಾಡ್ಕೋಬೇಕು, ಅದಕ್ಕೆ ಯಾವ ಪ್ಲಾಟ್ಫಾರ್ಮ್ ಅದ ಮತ್ತು ಯಾವ ಟೂಲ್ ಅದ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೇನೆ. ಎ I image generate ಮಾಡಲಿಕ್ಕೆ ಭಾಳಷ್ಟು ಆ್ಯಪ್ಗಳದಾವ. ಆದ್ರೆ ನಾನಿವತ್ತು ಹೇಳುವಂಥ ಆ್ಯಪ್ ಎಂಥದ್ದು ಅಂತಂದ್ರೆ ಭಾಳ ಈಸಿಯಾಗಿ ಸಿಂಪಲಾಗಿ ನಿಮಗೆ ಜನರೇಟ್ ಮಾಡ್ಕೋಬೋದು. ಅಂದರೆ ನಿಮಗೆ ಈಗ ಬೇಕಾದಂಗೆ ನಿಮಗೆ ಏನು ಸಣ್ಣ ಸಣ್ಣ ಸಿಂಪಲ್ ಪ್ರಾಂಪ್ಟನ್ನು ಹಾಕಿ ನೀವು ಜನರೇಟ್ ಮಾಡ್ಕೋಬೋದು. ಅದಕ್ಕೇನು ಇಂಗ್ಲೀಷ್ ಭಾಳ ವೆಲ್ ಇಂಗ್ಲೀಷ್ ಬೇಕು ಅಂತ ಏನಿಲ್ಲ. ಸೊ ನಿಮ್ಗೆ ಬರೋಂಥ ಇಂಗ್ಲೀಷ್ ಒಳಗನ ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಸೊ ಬರ್ರಿ ಹಂಗಾದ್ರೆ ಈ ಆ್ಯಪ್ ಯಾವುದು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಮತ್ತು ಟೂಲನ್ನು ನೋಡ್ಕೊಡ್ರಿ. ಮುಂದೆ ನಿಮ್ಗೆ ಬೇಕಾದಂಥ ಬೇಕಾದಂಥ ಇಮೇಜ್ಗಳನ್ನು ಮತ್ತು ಯೂಸ್ಫುಲ್ ಆಗಿರೋಂಥ ಇಮೇಜ್ಗಳನ್ನ ನೀವು ಜನರೇಟ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನನ್ನ ಸ್ಕ್ರೀನ್ ರೆಕಾರ್ಡಿಂಗಿಗೆ ಹೋಗೋಣಂತ.
ನನ್ನ ಸ್ಕ್ರೀನ್ ರೆಕಾರ್ಡಿಂಗ್ ನೀವು ನೋಡ್ಬೋದು. ಸೊ ನಿಮಗೆ ಇಲ್ಲಿ ಒಂದು ಆ್ಯಪ್ ಕಾಣಿಸುತ್ತಾ, ಲಿಯೋನಾರ್ಡೋ ಎ ಐ ಅಂತೇಳಿ. ಸೊ ಆ್ಯಪನ್ನು ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಒಳಗೆ ಗೂಗಲ್ ವಿಯೋ ತ್ರೀ ಮತ್ತು ಇನ್ನೊಂದು ಆಪ್ಷನ್ಗಳು ಬರುತ್ತೆ. ಸೊ ಅದ್ರ ಮೇಲೆ ನೀವು ಜನರೇಟ್ ಮಾಡ್ಕೋಬೋದು. ಕೆಳಗಡೆ ನೋಡ್ಬೋದು, ಬೇರೆ ಬೇರೆ ಥರದ ಎ I ಇಮೇಜ್ನ ಜನರೇಟ್ ಮಾಡಿದ್ದಾರೆ. ಸೊ ಅದರೊಳಗೆ ನಿಮಗೆ ಬೇಕಾದಂಥ ಎ I ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಇಲ್ಲಾಂತಂದ್ರೆ ನಿಮಗೆ ಬೇಕಾದಂಥ ಪ್ರಾಂಪ್ಟನ್ನು ಹಾಕಿ ಕೂಡ ನೀವು ಎ I ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಪ್ರಾಂಪ್ಟ್ ಹಾಕ್ಲಿಕ್ಕೆ ಇರುತ್ತೆ. ನೀವೇನು ಭಾಳ ಏನೋ ಇಂಗ್ಲೀಷ್ ಬರಬೇಕು ಅಂತ ಏನಿಲ್ಲ. ಸೊ ನಿಮಗೆ ಬೇಕಾದಂಥ ಪ್ರಾಂಪ್ಟನ್ನು ಬೇಕಾದಂಥ ಇಂಗ್ಲೀಷ್ ಇಂಗ್ಲೀಷ್ ಒಳಗನ ಪ್ರಾಂಪ್ಟನ್ನು ಟೈಪ್ ಮಾಡ್ಕೋಬೋದು. ಈಗ ನಾವೊಂದು ಪ್ರಾಂಪ್ಟನ್ನು ಟೈಪ್ ಮಾಡ್ತೀವಿ ನೋಡಿ.
ಇದು ಭಾಳ ಸಿಂಪಲ್ ಆಗಿರುವಂಥ ಪ್ರಾಂಪ್ಟು. ಏನಂದ್ರೆ ಇದಕ್ಕೆ ಜಾಸ್ತಿ ಇಂಗ್ಲೀಷನ್ನು ನಾನು ಯೂಸ್ ಮಾಡಿಲ್ಲ. ಸೊ ನನಗೇನು ಬೇಕೋ ನಾನು ಅದನ್ನ ಇಂಗ್ಲೀಷ್ ಒಳಗೆ ಟೈಪ್ ಮಾಡಿದ್ದೀನಿ. ಸೊ ಅದನ್ನಲ್ಲಿ ನೀವು ಹಾಕ್ಬೋದು. ಯಾಕಂತಂದ್ರೆ ಈ ಇಂಗ್ಲೀಷ್ ಯಾಕೆ ಮಾಡಬೇಕು ಅಂತಂದ್ರೆ ಆ ಈ ಆ್ಯಪಿಗೆ ಆ ಇಂಗ್ಲೀಷು ನಮ್ಮ ಅರ್ಥ ಆಗಬೇಕು. ಬೇರೆ ಭಾಷೆಯಲ್ಲಿ ಹಾಕಿದರೆ ಅದು ಅರ್ಥ ಆಗಂಗಿಲ್ಲ. ಸೊ ಅದಕ್ಕೆ ಇಮೇಜ್ ಜನರೇಟ್ ಆಗಂಗಿಲ್ಲ. ಸೊ ಇಂಗ್ಲೀಷನ್ನು ಹಾಕಿದರೆ ನಿಮಗೆ ಈಸಿಯಾಗಿ ಜನರೇಟ್ ಆಗುತ್ತೆ. ಸೊ ನಾ ಇಲ್ಲಿ ಸಿಂಪಲ್ ಆಗಿರೋ ಒಂದು ಪ್ರಾಂಪ್ಟನ್ನು ಟೈಪ್ ಮಾಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಈ ಆ್ಯಪ್ ಏನೈತಲ್ಲ, ನಾನು ನೋಡಿರುವಂಥ ಇದುವರೆಗೂ ಯೂಸ್ ಮಾಡಿರುವಂಥ ಎ I app image generate ಮಾಡುವಂಥ ಆ್ಯಪ್ ಒಳಗೆ ಇದು ಬೆಸ್ಟ್ ಆ್ಯಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಭಾಳ ಸಿಂಪಲ್ಲಾಗಿ ನೀವು ಪ್ರಾಂಪ್ಟನ್ನು ಹಾಕಿ ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಇದ್ರೊಳಗೆ ಏನಷ್ಟು ಕಷ್ಟಪಡಬೇಕು ಅಂತ ಏನಿಲ್ಲ. ಸೊ ಆಯಿತಾ, ಯಾಕಂದ್ರೆ ನೋಡ್ರಿಲ್ಲ, ಇಲ್ಲಿ ಮಾಡಿರೋದು ಬರೀ ಎರಡು ಲೈನ್ ಪ್ರಾಂಪ್ಟ್ ಅಷ್ಟೇ. ಕೆಲವೊಬ್ಬರೆಲ್ಲ ಭಾಳಷ್ಟು ಒಂದು ಪೇಜ್ ಗಟ್ಟಲೆ ಪ್ರಾಂಪ್ಟನ್ನು ಬರೀತಾರೆ, ಬಟ್ ನಾ ಇಲ್ಲಿ ಬರೀ ಎರಡೇ ಲೈನ್ ಒಳಗೆ ಪ್ರಾಂಪ್ಟನ್ನು ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಿಮಗೆ ಇಲ್ಲಿ ಜನ್ರೇಟ್ ಅಂತ ಕೊಟ್ಟಾದಮೇಲೆ ನಿಮಗೆ ಇಮೇಜು ಜನರೇಟ್ ಆಗುತ್ತೆ. ಸೊ ನಾನು ನಿಮಗೆ ಈ ಒಂದು ಪ್ರಾಂಪ್ಟನ್ನು ಟೈಪ್ ಮಾಡಿ ನೆಕ್ಸ್ಟ್ ಎ ಐ ಜನರೇಟ್ ಅಂತ ಕೊಡ್ತೇನೆ. ಸೊ ಭಾಳ ಹೊತ್ತೇನಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಒಂದು ನಿಮಿಷ ಒಳಗಡೆ ಜನರೇಟ್ ಆಗುತ್ತೆ ನಿಮಗೆ, ಜಾಸ್ತಿ ಹೊತ್ತೇನು ತೊಗೊಳ್ಳಲ್ಲ ಇದು. ಸೊ ಜನರೇಟ್ ಆಗಿ ನಿಮಗೆ ಭಾಳ ರಿಯಲಿಸ್ಟಿಕ್ ಆಗಿರೋಂಥ ಇಮೇಜನ್ನು ಜನರೇಟ್ ಮಾಡಿ ಕೊಡುತ್ತೆ ನೋಡಿ ಫ್ರೆಂಡ್ಸ್. ಸೊ ಇವಾಗ ನಾಲ್ಕು ಇಮೇಜು ಜನರೇಟ್ ಆಗಿದೆ. ಸೊ ನಾಲ್ಕು ಇಮೇಜ್ ಯಾವ ರೀತಿ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತ ನೀವೇ ನೋಡ್ಬೋದು ಇಲ್ಲಿ. ಸೊ ಈ ಇಮೇಜನ್ನು ಕೂಡ ನೀವು ಜ ಡೌನ್ಲೋಡ್ ಮಾಡ್ಕೋಬೋದು, ಗ್ಯಾಲರಿ ಒಳಗೆ ಸೇವ್ ಆಗುತ್ತೆ. ಸೊ ಟೋಟಲಾಗಿ ನಿಮಗೆ ನಾಲ್ಕು ಇಮೇಜ್ ಜನರೇಟ್ ಆಗುತ್ತೆ ಒಂದೇ ಒಂದೇ ಟೈಮಿಗೆ ನಿಮಗೆ ಇರುವಂಥ ಪ್ರಾಂಪ್ಟಲ್ಲಿ. ಸೊ ಟೋಟಲ್ ಐದು ಟೋಕನ್ ಇರುತ್ತೆ ನಮಗೆ. ಐದು ಟೋಕನಲ್ಲಿ ನೀವು ಟೋಟಲಾಗಿ ಎಷ್ಟು ಅಂತಂದರೆ ಇಪ್ಪತ್ತು ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಸೊ ಈಗ ಈಗ ಒಂದು ಇಮೇಜ್ ಆಯಿತು. ಸೊ ಇನ್ನೊಂದು ನಿಮಗೆ ಬೇರೆ ಥರದ ಒಂದು ಪ್ರಾಂಪ್ಟ್ ಹಾಕಿ ನಿಮಗೆ ತೋರಿಸ್ತೀನಿ. ಇದು ಕೂಡ ಬಹಳ ಏನು ಕಷ್ಟ ಬ ಕಷ್ಟಪಡಬೇಕು ಅಂತ ಇಲ್ಲ. ಈ ಪ್ರಾಂಪ್ಟಿಗೆ ಕೂಡ ಭಾಳ ಸಿಂಪಲ್ ಪ್ರಾಂಪ್ಟ್ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ಟೈಪ್ ಮಾಡಿ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ಬೋದು, ಒಂದು ಸಣ್ಣ ಪ್ರಾಂಪ್ಟನ್ನು ಹಾಕ್ತಾ ಇದ್ದೀನಿ. ಮೊದಲೇ ಇಮೇಜೆಲ್ಲ ನೋಡಿದ್ರಲ್ಲ ನೀವು, ಎಷ್ಟು ರಿಯಲಿಸ್ಟಿಕ್ ಆಗಿತ್ತು ಅಂತೇಳಿ. ಸೊ ಅದೇ ಥರದ್ದು ನೀವು ಬೇಕಾದಷ್ಟು ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಆದರೆ ನಿಮಗೆ ಪ್ರೀಮಿಯಂ ವರ್ಷನ್ ಇರಬೇಕು. ಆದರೆ ನಿಮಗೆ ಐದು ಟೈಮ್ಸ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಅದನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಅಂದರೆ ಐದು ಟೈಮ್ಸಿಗೆ ಅಂತಂದರೆ ನಿಮಗೆ ಇಪ್ಪತ್ತು ಇಮೇಜ್ ಜನರೇಟ್ ಆಗುತ್ತೆ. ಇಪ್ಪತ್ತು ಇಮೇಜಿಗೆ ಅಂತಂತಂದರೆ ನಿಮಗೆ ಟೋಟ್ಲಾಗಿ ಒಂದು ಒಂದು ಸಲ ಜನರೇಟ್ ಮಾಡಿದ್ರೆ ನಾಲ್ಕು ಇಮೇಜ್ ಜನರೇಟ್ ಆಗುತ್ತೆ ನಿಮಗೆ. ಸೊ ಈಗಿದು ಪ್ರಾಂಪ್ಟ್ ಹಾಕಿದ್ದೀನಿ. ಈ ಪ್ರಾಂಪ್ಟ್ ಹಾಕಿದ ಮೇಲೆ ನಿಮಗೆ ಒಂದು ಈ ಇಮೇಜನ್ನು ಜನರೇಟ್ ಮಾಡಿ ತೋರಿಸ್ತೀನಿ. ಸೊ ಇದೇನು ಜಾಸ್ತಿ ಹೊತ್ತು ಹಿಡಿಯಲ್ಲ. ಸೊ ಒಂದು ಒಂದು ನಿಮಿಷದ ಒಳಗೇ ಜನರೇಟ್ ಆಗುತ್ತೆ.
ಭಾಳ ಸಿಂಪಲ್ಲಾಗಿ ಪ್ರಾಂಪ್ಟ್ ಹಾಕಿ ಇಮೇಜ್ ಜನರೇಟ್ ಮಾಡಿಕೊಳ್ಳೋದ್ರಂಥ ಆ್ಯಪ್ ಒಳಗೆ ಇದು ಭಾಳ ಬೆಸ್ಟ್ ಆ್ಯಪ್ ನಿಮಗೆ ನಾನು ಸಜೆಸ್ಟ್ ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಸೊ ಇಲ್ಲಿ ನಾನು ಆಗಲೇ ಹಾಕಿರೋಂಥ ಪ್ರಾಂಪ್ಟ್ಸ್ಗೆ ಎಷ್ಟು ಒಳ್ಳೆ ಎಷ್ಟು ರಿಯಲಿಸ್ಟಿಕ್ ಆಗಿರೋಂಥ ಇಮೇಜ್ ಜನರೇಟ್ ಆಗಿದೆ ಅಂತ ನೀವು ನೋಡ್ಬೋದು ಇಲ್ಲಿ. ಸೊ ಇದನ್ನ ಡೌನ್ಲೋಡ್ ಕೂಡ ಮಾಡ್ಕೋಬೋದು.
ಸೊ ನಿಮಗೆ ನಾನು ಜನರೇಟ್ ಮಾಡಿರೋಂಥ ಒಂದಷ್ಟು ಇಮೇಜ್ಗಳ ಝಲಕನ್ನು ನಾನು ನಿಮಗೆ ಇಲ್ಲಿ ಕೊಡ್ತೀನಿ. ಸೊ ನೋಡ್ಕೊಂಬರ್ರಿ.
ಸೊ ನೋಡಿದ್ರಲ್ಲ ಎಂಥ ಆ್ಯಪ್ ಅಂತೇಳಿ. ಸೊ ನೀವು ಈ ಆ್ಯಪ್ ಒಳಗೆ ಭಾಳಷ್ಟು ಸಿಂಪಲ್ಲಾಗಿ ಒಂದು ಇಮೇಜನ್ನು ಎ I ಇಮೇಜನ್ನು ಜನರೇಟ್ ಮಾಡ್ಕೋಬೋದು. ಸೊ ಇನ್ನೂ ಯಾರಿಗೆಲ್ಲ ಬೇರೆ ಬೇರೆ ಥರದ ಎ I ಇಮೇಜಸ್ಗಳು ಬೇಕು ಅಥವಾ ಎ I ಆ್ಯಪ್ಸ್ಗಳು ಬೇಕು, ಟೂಲ್ಸ್ಗಳು ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿರಿ. ಸೊ ನಿಮಗೆ ಇನ್ನೂ ಹೆಚ್ಚಿನ ಎ I ಟೂಲ್ಸ್ಗಳನ್ನು ಮತ್ತು ಎ I ಆ್ಯಪ್ಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆಗಲೇ ಹೇಳಿದಾಗೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಹಾಕುವಂಥ ವಿಡಿಯೋಗಳಾಗಿರ್ಬೋದು ಮತ್ತು ಮಾಹಿತಿಗಳಾಗಿರ್ಬೋದು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಸೊ ಧನ್ಯವಾದಗಳು.